ಇನ್ನು ರಂಭಾಪುರಿ ಶ್ರೀಗಳ ವಿರುದ್ಧ ಹೇಳಿಕೆಯನ್ನ ನೀಡಿರುವಂತಹ ಮಾತೆ ಮಹಾದೇವಿ ವಿರುದ್ಧ ದಾವಣಗೆರೆಯಲ್ಲಿ ಪ್ರತಿಭಟನೆ ನಡೀತಾ ಇದೆ. ವೀರಶೈವ ಸದ್ಬೋಧನಾ ಸಂಸ್ಥೆ ಹಾಗೂ ವಿವಿಧ ಪಠಾಭಿಮಾನಿಗಳು ಅಂದ್ರೆ ಪೀಠಾಭಿಮಾನಿಗಳಿಂದ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ದಾವಣಗೆರೆಯ ಆವರಗೊಳ್ಳದ ಪುರವರ್ಗ ಮಠದ ಓಂಕಾರ ಶಿವಾಚಾರ್ಯ ಸ್ವಾಮೀಜಿ ಸೇರಿದಂತೆ ವಿವಿಧ ಸ್ವಾಮೀಜಿಗಳು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಈ ವೇಳೆ ಮಾತನಾಡಿದಂತ ಶಿವಾಚಾರ್ಯ ಸ್ವಾಮೀಜಿ, ಮಾತೆ ಮಹಾದೇವಿ ಅಲ್ಲ ಖ್ಯಾತೆ ಮಹಾದೇವಿ ಅಂತ ಹೀಗಳಿದ್ರು. ಜೊತೆಗೆ ಅಖಿಲ ಭಾರತ ಲಿಂಗಾಯತ ಮಹಾಸಭಾದ ಬಗ್ಗೆ ಹೇಳಿಕೆ ನೀಡಿರುವಂತ ಶಾಸಕ ಬಿ ಆರ್ ಪಾಟೀಲ್ ಮತ್ತು ಸಂಗಡಿಗರು ಧರ್ಮದ ಬಗ್ಗೆ ಆಳವಾದಂತ ಅಧ್ಯಯನವನ್ನ ಮಾಡಿಲ್ಲ. ವೀರಶೈವ ಲಿಂಗಾಯತ ಎರಡೂ ಕೂಡ ಒಂದೇ, ಗೊಂದಲ ಸೃಷ್ಟಿಸೋದು ಸರಿಯಲ್ಲ ಅಂತ ವೀರಶೈವ ಸದ್ಬೋಧನಾ ಸಂಸ್ಥೆ ಆರೋಪವನ್ನ ಮಾಡಿದೆ. ಇನ್ನು ಪ್ರತ್ಯೇಕ ವೀರಶೈವ ಲಿಂಗಾಯತ ಧರ್ಮಕ್ಕೆ ಆಗ್ರಹಿಸಿ ಮೈಸೂರಿನ ಕೋರ್ಟ್ ಆವರಣದ ಗಾಂಧಿ ಪ್ರತಿಮೆಯ ಬಳಿ ಲಿಂಗಾಯತ ಧರ್ಮ ಸಮನ್ವಯ ಸಮಿತಿಯಿಂದ ಪ್ರತಿಭಟನೆ ನಡೀತಾ ಇದೆ. ಪ್ರತಿಭಟನೆಯಲ್ಲಿ ಮೈಸೂರಿನ ಬಸವಜ್ಞಾನ ಮಂದಿರದ ಪೀಠಾಧ್ಯಕ್ಷೆ ಬಸವಾಂಜಲಿ ಸೇರಿದಂತೆ ವಿವಿಧ ಮಠಾಧಿಪತಿಗಳು ಭಾಗಿಯಾಗಿದ್ದಾರೆ. ಈ ವೇಳೆ ವೀರಶೈವ ಮಹಾಸಭಾ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ವೇಳೆ ವಿವಿಧ ಮಠಾಧೀಶರು ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆಯನ್ನ ನೀಡಬೇಕು, ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಶಿಫಾರಸು ಮಾಡಲಿ ಅಂತ ಆಗ್ರಹಿಸಿದ್ರು. ಇನ್ನು ಪ್ರತಿಭಟನಾಕಾರರ ಜೊತೆ ನಮ್ಮ ಪ್ರತಿನಿಧಿ ರಾಮ್ ನಡೆಸಿರುವಂತಹ ಮಾತುಕತೆ ವಿವರ ಇಲ್ಲಿದೆ ನೋಡಿ.
ಲಿಂಗಾಯತ ಪ್ರತ್ಯೇಕ ಧರ್ಮಕ್ಕಾಗಿ ಸಿಎಂ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಮೈಸೂರಿನಲ್ಲೂ ಸಹ ಪ್ರತಿಭಟನೆ ಆರಂಭವಾಗಿದೆ. ಲಿಂಗಾಯತ ಸಮನ್ವಯ ಸಮಿತಿಯಿಂದ ಇವತ್ತು ಪ್ರತಿಭಟನೆಯನ್ನು ನಡೆಸಲಾಗಿದೆ. ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಮನವಿಯನ್ನು ಸಹ ಸಲ್ಲಿಸಲಾಗಿದೆ. ಇದೀಗ ಪ್ರತಿಭಟನಾಕಾರರು ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಮೇಡಮ್, ಈಗ ಏನು ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತೇಳಿ ಮತ್ತೆ ವೀರಶೈವರು ಪ್ರತ್ಯೇಕ ಧರ್ಮ ಅಂತ ಕೇಳ್ತಾ ಇದ್ದಾರೆ, ಯಾವ ರೀತಿಯಾದಂಥ ಹೋರಾಟವನ್ನು ನೀವು ಮಾಡ್ತೀರಿ?
ಲಿಂಗಾಯತ ಧರ್ಮ ಇದು ಸ್ವತಂತ್ರ ಧರ್ಮ. ಹನ್ನೆರಡನೆಯ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಸಂಸ್ಥಾಪಕರು ಆಗಿರ್ತಕ್ಕಂತಹ ವಿಶ್ವಗುರು ಬಸವಣ್ಣನವರು ಸಂಸ್ಥಾಪಕ ಸಂಸ್ಥಾಪನೆ ಮಾಡಿರ್ತಕ್ಕಂತಹ ಧರ್ಮ ಅದು ಲಿಂಗಾಯತ ಧರ್ಮ. ಈ ಲಿಂಗಾಯತ ಧರ್ಮದ ಧರ್ಮಗ್ರಂಥ ವಚನ ಸಾಹಿತ್ಯ. ಈ ವಚನ ಸಾಹಿತ್ಯ ಮತ್ತು ಧರ್ಮಗ್ರಂಥ ಮತ್ತು ವಿಶ್ವಗುರು ಬಸವಣ್ಣನವರಿಗೆ ನಮಗೆ ಸ್ವತಂತ್ರ ಧರ್ಮದ ಇದು ಸ್ವತಂತ್ರ ಧರ್ಮ. ಲಿಂಗಾಯತ ಧರ್ಮ ಅಂದರೆ ಅದು ಸ್ವತಂತ್ರ ಧರ್ಮನೇ, ಒಂಬೈನೂರು ವರ್ಷಗಳ ಹಿಂದೆನೇ ಅದು ಹಾಗೆ ಹೋಗಿದೆ. ಈ ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆಯನ್ನ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಶಿಫಾರಸ್ ಮಾಡಬೇಕು ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರ ಇದಕ್ಕೆ ಮಾನ್ಯತೆಯನ್ನ ಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಸೀರಿಯಸ್ ಆಗಿ. ಇಲ್ಲ ಅಂತಂದ್ರೆ karnataka ದ ಪ್ರತಿಯೊಬ್ಬ ಲಿಂಗಧಾರಿ ಲಿಂಗಾಯತನು ಕೂಡ ಉಗ್ರ ಹೋರಾಟವನ್ನ, ಅಂದ್ರೆ ಶಾಂತಿಯುತವಾಗಿ ದೊಡ್ಡ ಹೋರಾಟವನ್ನ, ಸ್ವತಂತ್ರ ಸಿಗೋವರೆಗೂ ಕೂಡ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ.
ಒಂದು ಧರ್ಮ ಯಾವುದೇ ಆಗಲಿ ಎಲ್ಲರನ್ನ ಒಗ್ಗೂಡಿಸ್ಬೇಕು. ಆದರೆ ಈ ಒಂದು ವಿಚಾರದಲ್ಲಿ ಎರಡು ಗುಂಪುಗಳಾಗಿ ಆಗ್ತಾ ಇದೆ ಮತ್ತು ಎಲ್ಲರಲ್ಲೂ ಸಹ ಬೇರೆ ಬೇರೆ ಅಭಿಪ್ರಾಯಗಳು ಬರ್ತಾ ಇದೆ. ಇದು ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುತ್ತೆ ಅಂತ ಅನ್ಸಲ್ವಾ?
ಇದು ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸೋದಿಲ್ಲ. ಯಾಕಂದರೆ ಹನ್ನೆರಡನೇ ಶತಮಾನದಲ್ಲಿ ಅಪ್ಪ ಬಸವಣ್ಣನವರು ಸಮಾನತೆಗಾಗಿ, ಧಾರ್ಮಿಕ ಮತ್ತು ಸಾಮಾಜಿಕ ಮತ್ತು ಆರ್ಥಿಕ ಆರ್ಥಿಕ ಪ್ರಗತಿಗಾಗಿ ಈ ಒಂದು ಸ್ಥಾಪಿತವಾಗಿರ್ತಕ್ಕಂತಹ ಧರ್ಮ ಲಿಂಗಾಯತ ಧರ್ಮ. ಈ ಧರ್ಮದೊಳಗಡೆ ಯಾರು ಬೇಕಾದ್ರೂ ಈ ಲಿಂಗಾಯತ ಧರ್ಮದ ಏನು ಏಕದೇವೋಪಾಸನೆ ಮತ್ತು ಸ್ತ್ರೀ ಸಮಾನತೆಗೆ ಸ್ವತಂತ್ರ ಕೊಡ್ತಕ್ಕಂತಹ ನಿಟ್ಟಿನಲ್ಲಿ ಏಕದೇವೋಪಾಸನೆ ಇದು ಮೊದಲ ಆದ್ಯತೆ ಮತ್ತು ಅಸ್ಪೃಶ್ಯತೆ ನಿವಾರಣೆ, ಜಾತೀಯತೆ ನಿವಾರಣೆ ಇದನ್ನೆಲ್ಲನೂ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಸ್ಥಾಪಿತವಾಗಿರ್ತಕ್ಕಂತಹ ಧರ್ಮ ಲಿಂಗಾಯತ ಧರ್ಮ. ಅದು ಅಪ್ಪ ಬಸವಣ್ಣ ಸ್ಥಾಪಿಸ್ ಇರ್ತಕ್ಕಂಥದಕ್ಕೆ ಅನೇಕ ಆಧಾರಗಳು ಅವರ ಸಮಕಾಲೀನ ಶರಣರೇ ಅದಕ್ಕೆ ವಚನಗಳ ಮುಖಾಂತರ ಹೇಳಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈ ಹೋರಾಟ ನಡೀತಾ ಇದೆ. ಇದು ಸಮಾನತೆಗಾಗಿ ಹೋರಾಟ ಮತ್ತು ನಮ್ಮ ಸಾಮಾನ್ಯ ಸಾಮಾಜಿಕ ಮತ್ತು ಆರ್ಥಿಕ ಮತ್ತು ಧಾರ್ಮಿಕ ಏನು ಸ್ಥಿತಿಗಳಿಗೋಸ್ಕರ ಅಲ್ಲಿ ಒಂದು ನಡೀತಿರ್ತಕ್ಕಂಥ ಒಂದು ಶೋಷಣೆ ವಿರುದ್ಧ ನಮ್ಮ ಹೋರಾಟ. ನಮಗೆ ಸ್ವತಂತ್ರ ಧರ್ಮ ಬೇಕಲೇಬೇಕು. ಇದಕ್ಕಾಗಿ ಅನೇ ಸಿದ್ದರಾಮಯ್ಯನವರು ಹಾಗೂ ಸಿದ್ದರಾಮಯ್ಯನವರು ಈ ಒಂದು ಮಾನ್ಯತೆಗೆ ಕೇಂದ್ರಕ್ಕೆ ಮುಟ್ಟಿಸುವಂತಹ ಒಂದು ಅವರಿಗೆ ಎದೆಗಾರಿಕೆ ಬರಲಿ ಮತ್ತು ಒಂದು ಆ ಒಂದು ನಿಟ್ಟಿನಲ್ಲಿ ಏನೊಂದು ಮುಖ್ಯಮಂತ್ರಿಗಳಾಗಿದ್ದಾರೆ, ಈ ಮುಖ್ಯಮಂತ್ರಿಗಳಾಗಿದ್ದಾಗಲೇ ಅವರು ಏನು ನಮ್ಮ ಮಾನ್ಯ ನರೇಂದ್ರ ಮೋದಿ ಅವರಿಗೆ ಈ ಒಂದು ನಿಟ್ಟಿನಲ್ಲಿ ಸ್ವತಂತ್ರ ಧರ್ಮದ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮಕ್ಕೆ ಮಾನ್ಯತೆಯನ್ನು ದೊರಕಿಸುವಂತಾಗಲಿ ಅಂತಕ್ಕಂತಹ ಮಾತನ್ನು ನಾವು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ವಿ.
ಇದು ಲಿಂಗಾಯತ ಸಮನ್ವಯ ಸಮಿತಿಯವರ ಒಂದು ಮಾತು. ಈ ಒಂದು ಹೋರಾಟ ಏನು ಆರಂಭವಾಗಿದೆ, ನಮ್ಮ ಜಯ ಸಿಗುವವರೆಗೂ ಸಹ ನಾವು ಹೋರಾಟವನ್ನು ಮಾಡ್ತೇವೆ. ಮೈಸೂರಿನಿಂದ ಈ ಹೋರಾಟವನ್ನು ನಾವು ಮಾಡ್ತೇವೆ. ಲಿಂಗಾಯತ ಧರ್ಮ ಪ್ರತ್ಯೇಕವಾಗಿ ಆಗಬೇಕು, ವೀರಶೈವರಿಗೆ ಬೇಕಾದರೆ ಪ್ರತ್ಯೇಕ ಧರ್ಮವನ್ನು ಮಾಡಿಕೊಳ್ಳಿ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.